ನಮಗೂ ಗೊತ್ತಿರಲಿಲ್ಲ. ಈ TV ಮಾಧ್ಯಮದಲ್ಲಿ ಕೇಳಿ ನಮಗೆ ವಿಚಾರ ಗೊತ್ತಾಯಿತು. ಅಮ್ಮನಿಗೆ ಹುಷಾರಿಲ್ಲ, ಆ ತಾಯಿ ಏನೂ ಆಗಬಾರ್ದು, ಆರೋಗ್ಯವಾಗಿ ಇನ್ನೂ ಚೆನ್ನಾಗಿರ್ಬೇಕು ಅಂತ ನಾವು ಎಲ್ಲ ಕನ್ನಡಿಗರ ಪರವಾಗಿ, ಆ ದೇವನ್ ದೇವತೆ ಪರವಾಗಿ ನಾನು ಕೇಳ್ಕೊಳ್ಳೋದು, ಅಮ್ಮ ಇನ್ನೂ ನೂರಾರು ವರ್ಷ ಚೆನ್ನಾಗಿರಲಿ. ಆಲ್ರೆಡಿ ತುಂಬ ನೋಡಿ ನಮ್ಗೆ ತಡ್ಕೊಳಕ್ಕಾಗ್ತಿಲ್ಲ. ಅವರು ಕೆಲವೊಂದು ಮಾತುಗಳು, ಕೆಲವೊಂದು ಅವ್ರು ಹೇಳಿದ್ದು ನಮಗೆ ಸಲಹೆ ಸೂಚನೆಗಳು.
ಬಸವನಗುಡಿ ಕನ್ನಡಿಗರ ವೇದಿಕೆಯಿಂದ ಕೂಡ ಲೀಲಮ್ಮನವರಿಗೆ ಸನ್ಮಾನವನ್ನ ಮಾಡಲಾಗಿತ್ತು. ಅವರು ಕೂಡ ಶಿವಮೊಗ್ಗದಿಂದ ಇವತ್ತು ಇಲ್ಲಿಗೆ ಬಂದಿದ್ದಾರೆ ಲೀಲಮ್ಮನವ್ರನ್ನ ನೋಡಕ್ಕೆ. ನಾವು ಅವ್ರನ್ನ ಮಾತನಾಡಿಸ್ತಾ ಹೋಗೋಣ. Hello sir.
Madam ನಮಸ್ಕಾರ, ನನ್ನ ಹೆಸರು ಹರ್ಷ ಬೋವಿ ಅಂತ. ನಾನು ಶಿವಮೊಗ್ಗ ಬಸವನಗುಡಿಯಿಂದ ನಾವು ನಮ್ಮ ಸಂಗಡಿಗರು ಬಂದಿದ್ದೀವಿ. ವಿಚಾರ ಏನಪ್ಪ ಅಂದರೆ, 2013ರಲ್ಲಿ ತಾಯಿ ಎಂ ಲೀಲಾವತಿ ಅವ್ರನ್ನ ಮತ್ತು ಅವ್ರ ಮಗನ್ನ ನಾವು ಕರೆಸಿ ಬಸವನಗುಡಿಯಲ್ಲಿ ಒಂದು ಅದ್ಭುತವಾದ ಒಂದು ಕಾರ್ಯಕ್ರಮ ನಾವು ಮಾಡಿದ್ವಿ. ಅದೇ ರೀತಿಯಲ್ಲಿ ಸ್ವಾಭಿಮಾನಿ ಕನ್ನಡತಿ ಅಂತೇಳಿ ನಮ್ಮ ಸಂಘದ ವತಿಯಿಂದ ಅವ್ರನ್ನ ಬಿರುದು ಸಹಿತ ಕೊಟ್ಟಿದ್ವಿ. ಅವ್ರ ಮಗನಿಗೆ ಸ್ವಾಭಿಮಾನಿ ಇಲ್ಲೇ ಇದರಲ್ಲೇ ಇದೆ ಮೇಡಮ್, ಇಲ್ಲೇ ಇದೆ. ಕನ್ನಡತಿ ಸ್ವಾಭಿಮಾನಿ ಕನ್ನಡಿಗ ಅಂತೇಳಿ ಅವರಿಗೆ ಸ್ವಾಭಿಮಾನಿ ಕನ್ನಡ. ಒಂದು ಸೆಕೆಂಡು, ಇದು ಶಿವಪ್ಪ ನಾಯಕ ಸ್ಟ್ರೆಚ್ದಲ್ಲಿ
ಶಿವಮೊಗ್ಗ ಶಿವಪ್ಪನಾಯಕ ಸ್ಟ್ಯಾಚ್ಯೂ ಅಲ್ಲಿ ಬಂದು ಪುಷ್ಪಾರ್ಚನೆ ಮತ್ತು.
ಅವತ್ತಿನ ದಿನ ಅವ್ರಿಗೆ ನೆನಪಿನಿಂದ ಒಂದು ರಕ್ತದಾನ ಶಿಬಿರ ಸಹಿತ ನಾವು ಮಾಡಿದ್ವಿ ಶಿವಮೊಗ್ಗದಲ್ಲಿ. ಅದ್ಭುತವಾದ ಕಾರ್ಯಕ್ರಮ, ಇಡೀ ಶಿವಮೊಗ್ಗ ಜನನೇ ಬೆಚ್ಚಿ ಬಿದ್ದಿದ್ರು.
ಓಕೆ ಸರ್, ಈಗ ಲೀಲಮ್ಮನವರ ಈ ಪರಿಸ್ಥಿತಿ ಅಂತ ಹೇಳಿದ್ರೆ ಇವತ್ತು ಸ್ವಲ್ಪ ಚೇತರಿಕೆಗೊಂಡಿದ್ದಾರೆ ಅಂತ ಹೇಳಿ ಎಷ್ಟು ಬೇಜಾರಾಗುತ್ತೆ ಸರ್?
ಹಾಂ, ಬೇಜಾರಂದರೆ ಅದು ನಮಗೆ ಅವರು ಬದುಕಿದ್ದಾಗಲೇ ನಾವು ಹೋರಾಟ ಏನಕ್ಕೆ ಮಾಡಿದ್ವಿ ಅಂದರೆ, ಬದುಕಿದ್ದಾಗಲೇ ಡಾಕ್ಟರ್ ಎಂ ಲೀಲಾವತಿಯವ್ರನ್ನ ಪುತ್ಥಳಿ ಅನಾವರಣ ಮಾಡಬೇಕು ಅಂತೇಳಿ ಒಂದು ಪುತ್ಥಳಿ ಸಹಿತ ನಾವು ರೆಡಿ ಮಾಡ್ಕೊಂಡಿದ್ವಿ ನಾವು. ಅಯ್ಯೋ ಯಾವುದೇ ಕಾರಣಕ್ಕೂ ಬೇಡಪ್ಪ, ದಯವಿಟ್ಟು ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ, ಯಾಕಂದರೆ ಇವ್ರ ವಿಚಾರದಲ್ಲಿ ನೇರ ಅವ್ರನ್ನ ನಾವು ಸರಸ್ವತಿ ಅಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು.
ಯಾಕೆ ಪುತ್ಥಳಿ ಬೇಡ ಅಂತ ಹೇಳಿದ್ದು?
ಯಾಕೆ ಪುತ್ಥಳಿ ಬೇಡ ಅಂದರೆ, ದಯವಿಟ್ಟು ಬೇಡಪ್ಪ, ನನಗೆ ಅವೆಲ್ಲ ಇಷ್ಟ ಆಗಲ್ಲ, ನನಗೆ ಆ ಥರ ಎಲ್ಲ ನನಗೆ ಇದು ಮಾಡಬೇಡಿ ಅಂತ ಹೇಳಿದ್ರು. ಇಲ್ಲಮ್ಮ ನೀವು ಇಲ್ಲ, ನನ್ನ ಕೈಲಿ ಆಗಲ್ಲ, ಆರೋಗ್ಯ ಸರಿ ಇಲ್ಲ ಅಂತ ಹೇಳಿದ್ರು. ಅಮ್ಮ ನೀವು ಯಾವತ್ತು ಬರ್ತೀರೋ, ಇದು 2013ರಲ್ಲಿ ಮಾತುಕತೆ ಆಗಿದ್ದು.
ಯಾವಾಗ ಈ ಮಾತುಕತೆ ಆಗಿದೆ?
2013ರಲ್ಲಿ ನೀವು ಯಾವತ್ತು ಬರ್ತೀರೋ ಅವತ್ತು ನಮ್ಮ ಬಸವನಗುಡಿಯಲ್ಲಿ ಕನ್ನಡದ ಹಬ್ಬ ನಾವು ಮಾಡ್ತೀವಿ ಅಂತೇಳಿ ಹೋರಾಟ ಮಾಡಿದ್ವಿ. ಅವತ್ತು ನಮಗೆ ಒಂದು ಮಾತು ಕೊಟ್ಟರು, ಆಯಿತು ನಾನು ಇನ್ನೊಂದು ವಾರ ಟೈಮ್ ಕೊಡಿ ಅಂತ. ಅದರಲ್ಲೂ ಸಹ ಒಂದು ವಾರ ಬಿಟ್ಟು ಮತ್ತೆ ನಾವು ಮಾಡಿದ್ವಿ. ಅಮ್ಮ ನೀವು ಏನು ಮಾಡ್ತೀರೋ ಗೊತ್ತಿಲ್ಲ, ನೀವು ಯಾವತ್ತು ಬರ್ತೀರೋ ಅವತ್ತು ನಮ್ಮ ಬಸವನಗುಡಿ ಶಿವಮೊಗ್ಗದಲ್ಲಿ ಕನ್ನಡದ ಹಬ್ಬ ನಾವು ಮಾಡ್ತೀವಿ ಅಂತೇಳಿ ಪಣ ತೊಟ್ಟು ನಮ್ಮ ಸಂಗಡಿಗರೆಲ್ಲ ಹೋರಾಟ ಮಾಡಿದ್ವಿ. ಅವತ್ತಿನ ದಿನ ತಾಯಿ ಮತ್ತು ಮಗ ಬಂದಿದ್ದರು.
ಬಂದು ಈ ಕಾರ್ಯಕ್ರಮ ಅದ್ಭುತವಾಗಿ ನಡೆಸ್ಕೊಟ್ರು. ಯಾಕಂದರೆ ನಾವು ನಮಗೂ ಗೊತ್ತಿರಲಿಲ್ಲ, ಈ TV ಮಾಧ್ಯಮದಲ್ಲಿ ಕೇಳಿ ನಮಗೆ ವಿಚಾರ ಗೊತ್ತಾಯಿತು, ಅಮ್ಮನಿಗೆ ಹುಷಾರಿಲ್ಲ ಮತ್ತೊಂದು ಅಂತೇಳಿ. ಬಟ್ ಏನಪ್ಪ ಅಂದರೆ ಆ ತಾಯಿ ಏನೂ ಆಗಬಾರ್ದು, ಆರೋಗ್ಯವಾಗಿ ಇನ್ನೂ ಚೆನ್ನಾಗಿರ್ಬೇಕು ಅಂತ ನಾವು ಎಲ್ಲ ಕನ್ನಡಿಗರ ಪರವಾಗಿ, ಆ ದೇವನ ದೇವತೆ ಪರವಾಗಿ ನಾನು ಕೇಳ್ಕೊಳ್ಳೋದು, ಅಮ್ಮ ಇನ್ನೂ ನೂರಾರು ವರ್ಷ ಚೆನ್ನಾಗಿರಲಿ. ಆಲ್ರೆಡಿ ತುಂಬ ನೋಡಿ ನಮ್ಗೆ ತಡ್ಕೊಳಕ್ಕಾಗ್ತಿಲ್ಲ. ಹಾಗಾಗಿ ಆ ತಾಯಿಗೆ ಭುವನೇಶ್ವರಿ ನಾವು ಬೇಡ್ಕೊಳೋದು, ಆ ತಾಯಿ ಇನ್ನೂ ಆರೋಗ್ಯವಾಗಿ ಚೆನ್ನಾಗಿರಲಿ ಅಂತ ನಾನು ಕಣ್ಣಲ್ಲಿ ನೀರಂದರೆ ಅವರು ಕೆಲವೊಂದು ಮಾತುಗಳು, ಕೆಲವೊಂದು ಅವ್ರು ಹೇಳಿದ್ದು ನಮಗೆ ಸಲಹೆ ಸೂಚನೆಗಳು ಕೇಳಿದಾಗ ಅವರು ಏನಪ್ಪ ಅಂದ್ರೆ, ನನಗೆ ಇವತ್ತೂ ಒಂದು ಕಿವಿಯಲ್ಲಿದೆ ನೋಡಪ್ಪ, ಯಾವತ್ತೂ ನಾನು ಹೇಳ್ತೀನಿ ಕೇಳ್ರಿ, ಕನ್ನಡಕ್ಕೋಸ್ಕರ ಎಷ್ಟೋ ದೊಡ್ಡ ದೊಡ್ಡ ಕಲಾವಿದರು ತ್ಯಾಗ ಮಾಡಿದ್ದಾರೆ.
ಯಾಕೆ ಸರ್ ಕಣ್ಣಲ್ಲಿ ನೀರು? ಏನ್ ಹೇಳಿದ್ರು ಸರ್?
ನಾನು ಏನಪ್ಪ ಇಲ್ಲಮ್ಮ, ನಿಮ್ಮಂಥವ್ರು ಇನ್ನೂ ಕನ್ನಡಕ್ಕೋಸ್ಕರ ಇನ್ನೂ ಸುಮಾರು ಕೆಲಸಗಳು ನೀವು ಮಾಡಿದ್ರ, ಹಾಗಾಗಿ ನೀವು ಅಂದರೆ ನಮಗೆ ಪ್ರಾಣ. ನಿಮ್ಮ ಒಂದೇ ಒಂದು ಚಲನಚಿತ್ರಗಳು ಅವತ್ತಿನ ದಿನಗಳಲ್ಲಿ ಈ ಎಂತ NS Rao tennis ಇವರು ಯಾರು ಯಾರು ನೀ ಯಾರು ಎಲ್ಲಿಂದ ಬಂದೆ ನೀವೂರು, ಹಾಂ ಅವರು ಬಂದಾಗ ಎಂಟ್ರಿ ಬಂದಾಗ ಅವತ್ತು ನಾವು ಈ ಹಾಡನ್ನು ಹಾಕಿದ್ವಿ. ಎಷ್ಟು ಅಂದರೆ ಇತ್ಲಾಗ ಪೊಲೀಸ್ನವ್ರು ಹೆಣ್ಮಕ್ಳು ಸಹ ಅಳ್ತಾಯಿದ್ರು ಅವ್ರು ಮಾತಾಡೋ ಭಾಷೆಗೆ, ಅವ್ರು ಬಂದಂಥ ನಡೆಗೆ. ಅವರಿಗೆ ಒಂದು ಈ ಭಾಗದಲ್ಲಿ ಅವರಿಗೆ ಒಂದು ಕೊಲೆ ಬೆದರಿಕೆ ಇತ್ತು ಆ ಟೈಮಲ್ಲಿ. ಅವರು ಆವಾಗ ಏನೋ ಅವರಿಗೆ ಒಂದು ದೊಡ್ಡ ದುರಂತ ಆಕ್ಸಿಡೆಂಟ್ ಮಾಡಿದ್ದು ಏನೇನೋ ಆ ಟೈಮಲ್ಲಿ ನಡೀತು.
ಯಾಕೆ,
ಆವಾಗೆಲ್ಲ ನಾವಿದ್ದೀವಿ ಸರ್, ನಾವು ಕನ್ನಡಿಗರು, ನಾವು ಬದುಕಿದ್ದೀವಿ, ನಿಮಗೋಸ್ಕರ ನಾವಿದ್ದೀವಿ, ನಾವಲ್ಲ ಇಡೀ ರಾಜ್ಯದಲ್ಲಿ ಎಲ್ಲ ಕನ್ನಡ ಪರ ಸಂಘಟನೆಗಳು ನಿಮ್ಮ ಪರವಾಗಿದ್ದಾರೆ.
ಯಾವ ಇಸ್ವಿಯಲ್ಲಿ ಈ ಒಂದು ಬೆದರಿಕೆ?
2013 ನಾವು ಬಂದಾಗ, ಇದೇ ಮನೇಲಿ ಬಂದಾಗ ನಮ್ಗೆ ಇದ್ರ ಬಗ್ಗೆ ಚರ್ಚೆ ಆಗಿತ್ತು. ಇವ್ರಿಗೆ ತುಂಬ ಕಷ್ಟ ಕೊಟ್ಟಿದ್ರು ಪಾಪ, ಯಾರು ಅಂತ ಹೇಳಿಲ್ಲ, ಯಾರು ಅಂತ ಮಾಹಿತಿ ಗೊತ್ತಿಲ್ಲ.
ಯಾರು ಅಂತ
ಬಟ್ಟು ಆದ್ರೂ ದೇವ್ರ ದಯೆಯಿಂದ ಯಾವುದು ಏನೂ ಇವತ್ತರೆಗೂ ಏನೂ ಆಗಿಲ್ಲ. ನಮ್ಮ ತಾಯಣ್ಣಗೂ ಹೇಳ್ತೀನಿ, ಯಾವುದು ಏನೂ ಆಗೋದು ಬೇಡ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತೀನಿ. ಆ ತಾಯಿ ನಮ್ಮಮ್ಮ ಲೀಲಾವತಮ್ಮ,
ಈ ಬಗ್ಗೆ ನಿಮ್ಮ ಹತ್ರ ಯಾರು ಹಂಚ್ಕೊಂಡ್ರು? ವಿನೋದ್ ರಾಜ್ ಅವ್ರು ಏನಂತ ಹೇಳಿದ್ರು?
vinod raj ಸರ ಆವತ್ತಿನ ದಿನಗಳಲ್ಲಿ ಇಲ್ಲ ಸರ್, ನಮಗೆ ಭಾರಿ ಅನ್ಯಾಯ, ಭಾರಿ ದುರಂತ, ಇವತ್ತು ಯಾಕೆ ಆಗ್ತಾಯಿದೆ ಅಂತ ಪಾಪ ಅವರು ಹೇಳಲಿಲ್ಲ.
ಅನ್ಯಾಯ ಯಾಕೆ ಆಗ್ತಾ ಇದೆ?
ಹಾಗಾಗಿ ನಾವು ಕೇಳಿದ್ವಿ, ಅವರು ಯಾಕೋ ನನಗೆ ಯಾಕೋ ಇಷ್ಟ ಇಲ್ಲ ಹೇಳೋದು, ಬೇಡ ಬಿಡಿ ಅದು ಅಂತ ಹೇಳಿದ್ರು. ಹಾಗಾಗಿ ಬೇಡ ಬಿಡಿ ಸರ್, ನಿಮ್ಗೆ ಇಷ್ಟ ಇಲ್ಲ ಅಂದರೆ ಏನಿಲ್ಲ, ನಾವು ನಿಮ್ಮ ಪರವಾಗಿ ಇದ್ದೀವಿ ಸರ್, ಒಂದು ಕೂಗು ಕೊಟ್ಟರೆ ನಾವು ಬರ್ತೀವಿ. ನಾವು ಶಿವಮೊಗ್ಗದಿಂದ ನಮ್ಮದೇ ಆದಂಥ ಒಂದು ಪಡೆ ಕಟ್ಟಿದ್ದೀವಿ.
ಇದು ಯಾವಾಗ ಸರ್? ನಂಗೆ ಕನ್ಫ್ಯೂಸ್ ಆಯ್ತು. ಯಾವಾಗ
2013ರಲ್ಲಿ ಇವ್ರ ಮನೆಗೆ ಬಂದಿದ್ವಿ, ಅವಾಗ ಹೇಳಿದ್ದು ಇದು, ಅದ್ರ ಹಿಂದಿನ ಕತೆ ಇದು.
ಅವಾಗ ಅವ್ರು ಹೇಳಿದ್ರು?
ಆಮೇಲೆ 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 ಅವರಿಗೆ ಅವ್ರ ಪಾಡಿಗೆ ಅವರಾದರು ಚೆನ್ನಾಗಾಯಿತು. ಅವ್ರದ್ದೇ ಒಂದು ನೋಡ್ರಿ, ಒಂದು ಆಪಲ್ ಸಮೇತ ನಮಗೆ ತೋರಿಸ್ಕೊಟ್ಟಿದ್ರು ಈ ಭಾಗದಲ್ಲಿ. ಆಪಲ್ಲು ಸಹಿತ ನಾವು ಬೆಳೆಸಿದೀವಿ ರೀ ಅಂತ ಆಪಲ್ ಹಂಗೆ ಕಿತ್ತು ಕೊಟ್ಟಿದ್ರು ನಮಗೆ. ಆಪಲ್ ಸತ ನಾವು ತಿಂದಿದ್ವಿ. ಆ ಒಳಗಡೆ ಎಂತೆಂಥ ಹಣ್ಣುಗಳಿದಾವಂದರೆ ನಿಜವಾಗ್ಲೂ ಇಷ್ಟು ಶ್ರಮ ಪಟ್ಟಿರೋದು ನಿಜವಾಗ್ಲೂ ರೈತನೂ ಕಷ್ಟಪಡ್ತಾರಲ್ಲ ಗೊತ್ತಿಲ್ಲ, ಅಷ್ಟು ಅದ್ಭುತವಾಗಿ ಈ ಫಾರ್ಮ್ ಹೌಸಲ್ಲಿ ಒಂದೊಂದು ಎಲೆನೂ ಅವರೊಂದು ಹೆಸರು ಹೇಳುತ್ತೆ. ಇನ್ನೂ
ಆಮೇಲೆ ಏನಾಯ್ತು ಸರ್? ನಾನು ನಮಗೆ ಈ ರೀತಿ ಕೊಲೆ ಬೆದರಿಕೆ ಇದೆ ಅಂತ ನಿಮ್ ಜೊತೆ ಹಂಚ್ಕೊಂಡ್ರು.
ಹೌದು.
ನೀವು ಅದಕ್ಕೇನಾದ್ರೂ ಹೇಳಿದ್ರ ಸಲಹೆ ಸೂಚನೆ?
ಇಲ್ಲ ಇಲ್ಲ, ಆಮೇಲೆ ಕೇಳಿದ್ವಿ ನಾವು. ಬಟ್ ಅದಾದಮೇಲೆ ಅವರು ನಮಗೆ ಮತ್ತು ಅದಾದ ನಂತರ ಮತ್ತೆ ಅವ್ರು ಯಾರು ಅದ್ರ ಬಗ್ಗೆ ಜಾಸ್ತಿ ಪ್ರೆಷರ್ ಮಾಡೋಕೆ ಹೋಗ್ಲಿ.
ಅಂದ್ರೆ ಅಮ್ಮ ಮಗ ಇಬ್ರಿಗೂ ಇತ್ತು.
ಇತ್ತು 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 ಇತ್ತು. ಇವಾಗ ಇಲ್ಲದೆ ಇರ್ಬೋದು, ಅವತ್ತಿನ ಕಾಲದಲ್ಲಿ ಇತ್ತು. ಹಾಗಾಗಿ ನಾವು ಅವ್ರ ಪರ ಇದೀವಿ ಅಂತಲೂ ಸಹ ನಾವು ಬೆನ್ನು ತಟ್ಟಿ ನಾವು ಬೆನ್ನಲ್ಲಿ ಬಂದು ನಿಂತ್ಕೊಂಡ್ವಿ. ಆ ಒಂದು ಕಿಚ್ಚಿಗೆ ನಮಗೇನೋ ನಮ್ಮ ಪುಣ್ಯ ಏನೋ ಗೊತ್ತಿಲ್ಲ, ಆ ತಾಯಿ ಮಗ ಬಂದರು, ನಮ್ಮ ಶಿವಮೊಗ್ಗಕ್ಕೆ ಬಂದರು. ಅದ್ಭುತವಾದ ಒಂದು ಕಾರ್ಯಕ್ರಮ, ಇವತ್ತಿಗೂ ನಾವು ಮರೆಯೋಕ್ಕಾಗದ ಒಂದು ಸಿಚುವೇಶನು. ಆ ಕಾರ್ಯಕ್ರಮಕ್ಕೆ ಭಾರಿ
ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಿ?
ಕೊನೆಯದಾಗಿ ನಮ್ಮ ಸಂಘದ ಪರವಾಗಿ, ನಮ್ಮೆಲ್ಲ ಕನ್ನಡಿಗರ ಪರವಾಗಿ ಆ ತಾಯಿ ಇನ್ನೂ ಚೆನ್ನಾಗಿ ಆರೋಗ್ಯವಾಗಿರಲಿ, ಏನೂ ತೊಂದರೆ ಆಗ್ದಂಗೆ ಮತ್ತೆ ನಡೆದು ಬಂದು ಮತ್ತೆ ಇನ್ನೊಂದು ಯಾವ್ದಾರ ಒಂದು ಒಳ್ಳೆಯ ಒಂದು ಪಾತ್ರ ಕೊಟ್ಟರೆ ಆ ಕಾರ್ಯಕ್ರಮ ಆ ಪಾತ್ರ ನಿಭಾಯಿಸ್ತೀನಿ ಅಂತೇಳಿ ಆ ತಾಯಿಗೆ ಬೇಡ್ಕೊತೀನಿ ಈ ಸಂದರ್ಭದಲ್ಲಿ.
ಓಕೆ, ನಿಮ್ಮ ಹೆಸರು?
ನನ್ನ ಹೆಸರು ಹರ್ಷ ಬೋವಿ, ಶಿವಮೊಗ್ಗ ಅಬ್ಬಲಗೆರೆ ಗ್ರಾಮ ಪಂಚಾಯಿತಿ ಸದಸ್ಯ.
ಸೊ ಇದು ಶಿವಮೊಗ್ಗದಿಂದ ಬಂದಂಥವರ ಒಂದು ಮಾತುಗಳು. 2013ರಲ್ಲೂ ಕೂಡ ವಿನೋದ್ ರಾಜ್ ಅವರು ಅವರಿಗಾದಂತಹ ಕಹಿ ಘಟನೆಯನ್ನ ನಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ರು. ಜೊತೆಗೆ ಈಗ ಅಮ್ಮನವರು ಮತ್ತೆ ಎದ್ದು ಬಂದು ಮತ್ತೆ ಚಲನಚಿತ್ರಗಳನ್ನ ಮಾಡುವಂತಾಗ್ಲಿ ಅಂತ ಹೇಳಿ ಅವರು ಒಂದು ದೇವ್ರ ಹತ್ರ ಪ್ರಾರ್ಥನೆಯನ್ನ ಕೂಡ ಮಾಡ್ಕೊಂಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ಶ್ರೀನಾಥ್ ಜೊತೆಗೆ ಭೂಮಿಕಾ ವಿ, vijayavani, ಬೆಂಗಳೂರು.